C times ನ್ಯೂಸ್ಗೆ ಸ್ವಾಗತ.
ಬಕ್ರೀದ್ ಹಬ್ಬಕ್ಕೆ:ಟಗರು,ಬನ್ನೂರಿ,ನಾಟಿ ಕುರಿಗಳು ಬಲು ಜೋರು.
ಜಾಸ್ತಿ ಇದೆ ಅಂದ್ಕೊಂಡ್ವಿ ಆವಾಗಲಿಂದ.
ವಿವಿಧ ರೀತಿಯ ಕುರಿಗಳು ಅತ್ಯಂತ ಕಡಿಮೆ ದರಕ್ಕೆ ಮಾರಾಟ.
ಇವು
ಬಕ್ರೀದ್ ಹಬ್ಬ ಇನ್ನು ಕೆಲವೇ ದಿನಗಳು ಮಾತ್ರ ಇದೆ. ಈಗಾಗಲೇ ಕೆಲವರು ಬಕ್ರೀದ್ ಹಬ್ಬಕ್ಕೆ ಕುರಿಗಳನ್ನು ಖರೀದಿ ಮಾಡಿಕೊಳ್ಳಲು ಹಳ್ಳಿಗಳ ಕಡೆ ಹೋಗಿ ಕುರಿಗಳನ್ನು ನೋಡುವುದು, ಕುರಿ ಸಾಕಣೆದಾರರಿಗೆ ಮುಂಗಡ ಪಾವತಿ ಮಾಡಿ ಬರುತ್ತಾರೆ. ಚಿಂತಾಮಣಿ ನಗರದಲ್ಲಿ ಭಾನುವಾರ ನಡೆಯುವ ಸಂತೆಯಲ್ಲಿ ಟಗರು ಹಾಗೂ ವಿವಿಧ ರೀತಿಯ ಕುರಿಗಳನ್ನು ಖರೀದಿಸಲು ಮುಸ್ಲಿಂ ಸಮುದಾಯದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಮಾರುಕಟ್ಟೆಗೆ ಬರುತ್ತಾರೆ. ಕುರಿಗಾರರು ಹಾಗೂ ವ್ಯಾಪಾರಿಗಳ ಜೊತೆ ಮಾತುಕತೆ ನಡೆಸಿ ತಮ್ಮಿಷ್ಟದ ಕುರಿ, ಟಗರು ಖರೀದಿಗೆ ವಾಹನಗಳಲ್ಲಿ ಕೊಂಡೊಯ್ಯುತ್ತಾರೆ.
ನೀವೇ ಇದರಲ್ಲಿ ಹೇಳ್ಬಿಡಿ. ನಾನೆಲ್ಲ ಹೇಳ್ತೀವಿ ಅದ್ರಲ್ಲಿ.
ಅದೇ ರೀತಿಯಾಗಿ ಇಲ್ಲಿ ಒಬ್ಬ ರೈತ ಸುಮಾರು ಒಂದು ವರ್ಷಗಳಿಂದ ಸಾಕಿರುವ ಟಗರು, ಬನ್ನೂರಿ, ನಾಟಿ ಕುರಿ ಸೇರಿದಂತೆ ವಿವಿಧ ರೀತಿಯ ಕುರಿಗಳು ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ.
ಕುರಿ ಇನ್ನೂರು, ಟಗರು ಒಂದು ತೊಂಬತ್ತರಿಂದ ತೊಂಬತ್ತು. ಬರ್ಕೊಂತೀವಿ, ಒಟ್ಟೆ ಎಲ್ಲ ಬರ್ಕೊಂತೀವಿ.
ಅದು ಎಲ್ಲಿ ಅಂತೀರಾ ನೋಡಿ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಗ್ರಾಮದ ಸಮೀಪದ ಮಂಗನಹಳ್ಳಿ ಗ್ರಾಮದ ಚಿಂತಪಲ್ಲಿ ಎಂಬ ಊರಿನ ಸಮೀಪ ತಮ್ಮ ಸ್ವಂತ ಜಮೀನಿನಲ್ಲಿ ಸಿ ಎಸ್ ರಾಮಕೃಷ್ಣ ರೆಡ್ಡಿ ಎಂಬ ರೈತರು ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಕುರಿಗಳು ಸಾಕಣೆ ಮಾಡಿದ್ದು, ಒಂದು ಕುರಿ ಸುಮಾರು ನಲವತ್ತರಿಂದ ಐವತ್ತು ಕೆಜಿ ತೂಕವಿದ್ದು ಅತ್ಯಂತ ಬಂಪರ್ ಆಫರ್ನಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಕನಿಷ್ಠ ನಲವತ್ತು ಸಾವಿರದಿಂದ ಹಿಡಿದು ಗರಿಷ್ಠ ಎಂಬತ್ತು ಸಾವಿರದವರೆಗೂ ನಿಗದಿಪಡಿಸಲಾಗಿದೆ. ಈಗಾಗಲೇ ಅವರ ಬಳಿ ಕುರಿಗಳನ್ನು ಖರೀದಿ ಮಾಡಲು ಬೆಂಗಳೂರು ಸೇರಿದಂತೆ ಆಂಧ್ರ ಪ್ರದೇಶದಿಂದಲೂ ಸಹ ಗ್ರಾಹಕರು ಬಂದು ಹೋಗಿದ್ದಾರೆ. ತಾವುಗಳು ಏನಾದರೂ ಕುರಿ ಖರೀದಿ ಮಾಡಬೇಕಾದರೆ ರೈತ ಸಿ ಎನ್ ರಾಮಕೃಷ್ಣ ರೆಡ್ಡಿ ಅವರ ದೂರವಾಣಿ ಸಂಖ್ಯೆ nine seven three one six four double five one eight ಗೆ ಸಂಪರ್ಕಿಸಬಹುದಾಗಿದೆ.
ಅಷ್ಟೊತ್ತಿಗೆ ನಮ್ಮ ಹುಡುಗ ಇದ್ದ.
ಕಾಶ್ಮೀರಿ ಇದ್ದ ಇದ್ದಂಗೆ ಇದ್ದಂಗೆ ಕಾಣಿಸ್ತದೆ ಇದು. ಹಾಂ.
ನಾವು ಎಲಗ ಕುರಿಗಳನ್ನು ಸಾಕಿದ್ದೀವಿ ಮತ್ತು ಬನ್ನೂರಿ ಕುರಿಗಳನ್ನು ಸಾಕಿದ್ದೀವಿ ಮತ್ತು ನ ಸ್ಥಳೀಯ ಕುರಿಗಳನ್ನು ಸಹ ಸಹ ಟಗರುಗಳನ್ನು ಸಾಕಿದ್ದೀವಿ. ಇವು ಕುರ್ಬಾನಿಗೆ ಉತ್ತಮ ರೀತಿಯ ತಳಿಗಳಾಗಿದ್ದು ಇವು ಇವು ಯಾವುದೇ ರೀತಿಯ ಡ್ಯಾಮೇಜ್ ಆಗದೇ ಇರುವ ರೀತಿ ಸಾಕಾಣಿಕೆ ಮಾಡಿದ್ದೀವಿ. ಇವುಗಳನ್ನು ಕುರ್ಬಾನಿಗೆ ಒಳ್ಳೆಯ ರೀತಿ ಸಾಕಾಣಿಕೆ ಮಾಡಿರೋದ್ರಿಂದ ತಾವು ಬಂದು ಇವುಗಳನ್ನು ನೋಡಿ ತಗೋಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಮುಂಗಾನಹಳ್ಳಿ ಹತ್ತಿರ ಚಿಂತಪಲ್ಲಿ ಗ್ರಾಮದ ಗ್ರಾಮದ ವಾಸಿಯಾದ ಸಿ ಎನ್ ರಾಮಕೃಷ್ಣ ರೆಡ್ಡಿ ಆದ ನಾನು ಕುರಿ ಸಾಕಾಣಿಕೆ ಶೆಡ್ಡನ್ನು ನಿರ್ಮಿಸಿದ್ದು, ಕುರಿ ಶೆಡ್ನಲ್ಲಿ ಎಂಬತ್ತು ಟಗರು, ಇನ್ನೂರು ಕುರಿಗಳು ಸಾಕಾಣಿಕೆ ಮಾಡ್ತಿದ್ದೇನೆ. ಇದು ಬಕ್ರೀದ್ ಹಬ್ಬಕ್ಕೋಸ್ಕರ ಎಂಬತ್ತು ಟಗರುಗಳನ್ನು ಮಾರಲು ರೆಡಿಯಾಗಿದೆ. ಅದನ್ನು ಮಾರಲು ನಾವು ಅದರ ತೂಕ ಎಂ ಎಂಬತ್ತು ಕೆ ಜಿಯಿಂದ ಅರವತ್ತರಿಂದ ಎಂಬತ್ತು ಕೆ ಜಿ ಬರ್ತದೆ. ಇವು ಇದನ್ನು ನಾವು ಕುರ್ಬಾನಿಗೆ ನೀಡಲು ರೆಡಿ ಮಾಡಿದ್ದೀವಿ. ಇದನ್ನು ಬ ಬಂದು ತಾವು ನಿಮ್ಮ ತಮಗೆ ಬೇಕಾಗಿರುವ ಕುರಿ ಮರಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ.